ಆತ್ಮೀಯ ಎಲ್ಲ ಶಿಕ್ಷಕರೇ ನಮಸ್ಕಾರ. ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಸರ್ಕಾರ 6,000 ಶಿಕ್ಷಕರನ್ನ ಅನುದಾನಿತ ಶಾಲೆಗಳಲ್ಲಿ ನಾವು ತಗೋತೀವಿ. 2016ರಿಂದ 20ರ ಅವಧಿಯಲ್ಲಿ ಏನು ನಿವೃತ್ತಿ ಮತ್ತೆ ಬೇರೆ ಬೇರೆ ಕಾರಣಕ್ಕಾಗಿ ಏನು ಹುದ್ದೆಗಳು ಖಾಲಿ ಇದಾವಲ್ಲ, ಅವುಗಳನ್ನ ನಾವು ಫಿಲಪ್ ಮಾಡ್ಕೋತೀವಿ ಅಂತೇಳಿ ಆಲ್ರೆಡಿ ಫೈನಾನ್ಷಿಯಲ್ ಅಪ್ರೂವಲ್ ತೆಗೆದುಕೊಂಡಾಗಿದೆ. ಸೊ ಇಲ್ಲಿ ನಾವು ನಿನ್ನೆ ದಿನ ಒಂದು ಸ್ವಲ್ಪ ಇಲಾಖೆಗೆ ಭೇಟಿ ಕೊಟ್ಟು ಇದ್ರ ಬಗ್ಗೆ ಯಾವಾಗ ಅನುದಾನಿತ ಶಾಲೆಗಳ ಪ್ರೊಸೆಸ್ ಇದು ಆರಂಭ ಆಗುತ್ತೆ ಅನ್ನುವಂತ ಒಂದು ವಿಚಾರ. ಸ್ನೇಹಿತರೆ, ಈಗ ಆಲ್ರೆಡಿ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಇದೇನು ಡಿಲೇ ಆಗಿತ್ತು ಈ ಪ್ರೊಸೆಸ್, ಇನ್ನು ಯಾವಾಗ ಪ್ರೊಸೆಸ್ ಆಗುತ್ತೆ ಮತ್ತೆ ಯಾವ ರೀತಿ ಪ್ರೊಸೆಸ್ ಅಂದ್ರೆ ಇದು ನೇಮಕಾತಿ ಒಂದು ಪ್ರೊಸೆಸ್ ಯಾವ ರೀತಿ ಆಗುತ್ತೆ, ಮತ್ತೆ ಈಗ ರೋಟರಿ ಬಿಂದು ಏನ್ ಪಾತ್ರ ಬದಲಾಗಿದೆಯಲ್ಲ ಅಲ್ಲಿ ಯಾವ ರೀತಿ ಈ ರಿಕ್ರೂಟ್ಮೆಂಟ್ ಅನ್ನ ಮಾಡ್ತಾರ ಅನ್ನುವಂತ ಒಂದು ಮಾಹಿತಿ ಸಂಪೂರ್ಣವಾಗಿ ನಿಮ್ಗೆ ನಾನು ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಇಲ್ಲಿ ಮುಖ್ಯವಾಗಿರ್ತಕ್ಕಂತ ಅಂದ್ರೆ ಈ ಪ್ರೊಸೆಸ್ ಅನ್ನ ಬೇಗ ಆರಂಭ ಮಾಡ್ರಿ ಅಂತೇಳಿ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂತ VS Sankanur sir ಅವರು ಏನ್ ಪಾತ್ರ ಮಿನಿಸ್ಟರ್ ಅವರಿಗೆ ಒಂದು ಲೆಟರ್ ಅನ್ನ ಬರೆದಿದ್ದಾರೆ. ರಾಜ್ಯದ ಅನುದಾನಿತ ಪ್ರಾಥಮಿಕ ಪ್ರೌಢಶಾಲೆಗಳಲ್ಲಿ ಹಾಗೂ ಪದವಿ ಪೂರ್ವ ಕಾಲೇಜುಗಳಲ್ಲಿ ನಿವೃತ್ತದಿಂದ ಖಾಲಿಯಾಗಿರ್ತಕ್ಕಂಥ ಹುದ್ದೆಗಳನ್ನ ತುಂಬಿಕೊಳ್ಳುವ ಪ್ರಕ್ರಿಯೆಯನ್ನ ಪ್ರಾರಂಭಿಸಲು ಸಂಬಂಧಪಟ್ಟವರಿಗೆ ನಿರ್ದೇಶನ ನೀಡುವ ಬಗ್ಗೆ, ಅಂದ್ರೆ ಸಚಿವರಿಗೆ ಏನ್ ಪಾತ್ರ ಇವರು ಒಂದು ಲೆಟರ್ನ ಹಾಕಿದ್ದಾರೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮ ಗಮನಕ್ಕೆ ತರ ಬಯಸುವುದೇನೆಂದರೆ, ರಾಜ್ಯದಲ್ಲಿ ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ ನಿವೃತ್ತಿ, ನಿಧನ ಮತ್ತು ರಾಜೀನಾಮೆಯಿಂದ ತೆರವಾಗಿರ್ತಕ್ಕಂಥ ಹುದ್ದೆಗಳನ್ನ ತುಂಬಿಕೊಳ್ಳಲು 2016ರಿಂದ 16 ಅಂದ್ರೆ 20ರವರೆಗೆ ಈವರೆಗೆ ಏನ್ ಪಾತ್ರ ಸರ್ಕಾರ ಏನ್ ಮಾಡೈತಿ ಅನುಮತಿಯನ್ನು ನೀಡಿದ್ದು ತಮಗೆ ತಿಳಿದ ಸಂಗತಿ. ಸರ್ಕಾರವು SC ಒಳ ಮೀಸಲಾತಿ ಸಮಸ್ಯೆಯ ಹಿನ್ನೆಲೆಯಲ್ಲಿ ಎಲ್ಲ ನೇಮಕಾತಿಗಳ ಪ್ರಕ್ರಿಯೆಯನ್ನ ಇಲ್ಲಿಯವರೆಗೆ ಏನ್ ಮಾಡಿತ್ತು, ತಡೆ ಹಿಡಲಾಯಿತು. ಆದ್ರೆ ಇತ್ತೀಚೆಗೆ DPR ವಿಭಾಗದವರು ದಿನಾಂಕ 6/9/2025ರಂದು ಆದೇಶ ಹೊರಡಿಸಿ ನೇಮಕಾತಿ ಪ್ರಕ್ರಿಯೆಗಳನ್ನ ಪ್ರಾರಂಭಿಸಲು ಅನುಮತಿ ನೀಡಿರುವುದು. ಆದ್ದರಿಂದ ರಾಜ್ಯದ ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ ತೆರವಾಗಿರ್ತಕ್ಕಂಥ ಹುದ್ದೆಗಳನ್ನ ತುಂಬಿಕೊಳ್ಳುವ ಪ್ರಕ್ರಿಯೆಯನ್ನ ಪ್ರಾರಂಭಿಸಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಿರ್ದೇಶನ ನೀಡಲು ಕೋರುವೇನು ಅಂತ ಇದೆ. ಸೊ ಇಲ್ಲಿ ಸಂಕನೂರ್ ಸರ್ ಏನ್ ಪಾತ್ರ ಮಿನಿಸ್ಟರ್ ಅವ್ರಿಗೆ ಪತ್ರ ಬರೆದು ಈ ಪ್ರಕ್ರಿಯೆನ ಆರಂಭ ಮಾಡ್ರಿ ತಕ್ಷಣಕ್ಕ, ಯಾಕಂದ್ರೆ ಎಲ್ಲ ಒಂದು ಪ್ರೊಸೆಸ್ ಮುಗಿದಾಗಿದೆ, ಅಂದ್ರೆ ಒಳ ಮೀಸಲಾತಿ ಕಾನ್ಸೆಪ್ಟ್ ಎಲ್ಲ ಮುಗಿದಾಗಿದೆ, ಈ ಪ್ರೊಸೆಸ್ ಅನ್ನ ಸ್ಟಾರ್ಟ್ ಮಾಡ್ರಿ ಅಂತೇಳಿ ಅವರು ಒಂದು ಪತ್ರವನ್ನ ಬರೆದಿದ್ದಾರೆ. ನಾವು ನಿನ್ನೆ ಮೇಡಮ್ ಅವರಿಗೆ ಭೇಟಿ ಕೊಟ್ಟು ಇದ್ರ ಬಗ್ಗೆ ಕ್ಲಾರಿಟಿಯನ್ನ ತೆಗೆದುಕೊಂಡು ಬಂದೀವಿ. ಏನಂತಂದ್ರೆ ಈ ಪ್ರೊಸೆಸ್ ಅನ್ನ ಯಾವಾಗ ಸ್ಟಾರ್ಟ್ ಮಾಡಿದ್ರಿ? ಸೊ ಅವರು ಇದೇ ವಾರದಲ್ಲಿ ಇದ್ರ ಬಗ್ಗೆ ನಾನು ಮೀಟಿಂಗ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸ್ವಲ್ಪ ಫೈನಾನ್ಷಿಯಲ್ ಅಪ್ರೂವಲ್ ಅದು ಇದು ಅಂತೇಳಿ ಮೀಟಿಂಗ್ ಇದೆ, ಅದ್ರ ಬಗ್ಗೆ ನಾನು ಮೀಟಿಂಗ್ ಮಾಡ್ತೀನಿ, ತಕ್ಷಣ ಈ ಪ್ರಕ್ರಿಯೆ ನಾವು ಪ್ರಾರಂಭ ಮಾಡ್ತೀವಿ ಅಂತೇಳಿ ಒಂದು ಮಾಹಿತಿಯನ್ನ ಹೇಳಿದ್ದಾರೆ. ಇನ್ನ ಈ ಒಂದು ಪ್ರೊಸೆಸ್ ಯಾವ ರೀತಿ ನಡೆಯುತ್ತೆ ಬಹಳಷ್ಟು ಇಲಾಖೆಯಲ್ಲಿ ವಿಚಾರ ಮಾಡಿದಾಗ ನಾನು ಹೇಳಿದೆ ನಿಮ್ಗೆ ಆನ್ಲೈನ್ ಅಪ್ಲಿಕೇಶನ್ ಮೂಲಕ ಅಂತೇಳಿ. ಸೊ ಈ ಆನ್ಲೈನ್ ಅಪ್ಲಿಕೇಶನ್ ಸಮಸ್ಯೆಯನ್ನ ಯಾಕೆ ಈ ಒಂದು ಪ್ರೊಸೆಸ್ ಅನ್ನ ಯಾಕೆ ತಗೊಂಬಂದ್ರೆ ಇಲ್ಲಿ ಮ್ಯಾನೇಜ್ಮೆಂಟ್ the ಪಾತ್ರ ಏನು ಮತ್ತೆ ಆನ್ಲೈನ್ ಅಪ್ಲಿಕೇಶನ್ ತುಂಬಾ ಸುಮಾರು ಜನ ಗೊಂದಲ ಆಗಿದೆ. ಸೊ ನಾವು ಡೈರೆಕ್ಟ್ ಆಗಿ ಹಾಕೋದು ಅಪ್ಲಿಕೇಶನ್, ಅಲ್ಲಿ ಮ್ಯಾನೇಜ್ಮೆಂಟ್ ಪಾತ್ರ ಇಲ್ಲ ಅಂತೇಳಿ ಒಂದಿಷ್ಟು ಜನರದ್ದು ಇಲ್ಲ, ಆ ರೀತಿ ಏನ್ ಪಾತ್ರ ಇಲ್ಲ. ಇಲ್ಲಿ ಮ್ಯಾನೇಜ್ಮೆಂಟ್ ಪಾತ್ರನೂ ಇದೆ. ಆನ್ಲೈನ್ ಅಪ್ಲಿಕೇಶನ್ ತೆಗೆದುಕೊಂಡು ಬಂದಿರತಕ್ಕಂತ ಉದ್ದೇಶ ಏನು ಅಂತಂದ್ರೆ ಸ್ನೇಹಿತರೆ, ಇಲ್ಲಿ ಕರಪ್ಷನ್ ಆಗಬಾರ್ದು. ಈಗ ಅಪಾಯಿಂಟ್ ಆಗಿರ್ತಕ್ಕಂಥ ಶಿಕ್ಷಕ ಮ್ಯಾನೇಜ್ಮೆಂಟ್ ಅಂತಾನೆ ಎಲ್ಲಾ ಪ್ರೊಸೆಸ್ ನಡೆಯುತ್ತೆ. ಅದಾದ್ಮೇಲೆ ಆ ಒಂದು ಅಪ್ಲಿಕೇಶನ್ ಫಿಲ್ಅಪ್ ಮಾಡಿದ ನಂತರ ಆ ಪ್ರೊಸೆಸ್ ಫೈಲ್ ಏನ್ ಮೂವ್ ಆಗತ್ತಲ್ಲ, ಅಲ್ಲೊಂದಿಷ್ಟು ಬಹಳಷ್ಟು ಕರಪ್ಷನ್ ಆಗ್ತಿದೆ. ಅವುಗಳನ್ನ ತಪ್ಪಿಸ್ಲಿಕ್ಕೆ ಈ ಆನ್ಲೈನ್ ಪ್ರೊಸೆಸ್ ಅನ್ನ ಮಾಡಿದ್ದಾರೆ. ಒಂದು ಮ್ಯಾನೇಜ್ಮೆಂಟ್ ಪಾತ್ರ ಏನು ಅಂದ್ರೆ, ಈ ಹಿಂದೆ ಮೊದಲೇ ಇದ್ದಂತ ಪ್ರೊಸೆಸ್ ಮ್ಯಾನೇಜ್ಮೆಂಟ್ ಗೆ ವಹಿಸಲಾಗಿದೆ. ಯಾವ ಪ್ರೊಸೆಸ್ ಅಂತಂದ್ರೆ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಆಡಳಿತ ಮತ್ತೆ ಆನ್ಲೈನ್ ಅಪ್ಲಿಕೇಶನ್ ಹಾಕುವವರಿಗೆ, ಸೆಲೆಕ್ಟ್ ಮಾಡಿ ಹಾಕುವವರಿಗೆ ಮ್ಯಾನೇಜ್ಮೆಂಟ್ ಪ್ರೊಸೆಸ್, ಮ್ಯಾನೇಜ್ಮೆಂಟ್ ಅಂಡರ್ ಒಳಗ ಏನ್ ಪಾತ್ರ ಎಲ್ಲ ಪ್ರೊಸೆಸ್ ನಡೆಯುತ್ತೆ. ಇದಾದ್ಮೇಲೆ ನಾನು ಹೇಳಿದ್ನಲ್ಲ, ಈಗ ಆನ್ಲೈನ್ ಅಪ್ಲಿಕೇಶನ್ ಯಾಕೆ ಈ ಪ್ರೊಸೆಸ್ ಅನ್ನ ಸ್ಟಾರ್ಟ್ ಮಾಡಿದಾರೆ ಅಂದ್ರೆ, ಸೊ BO login through ಏನ್ ಮ್ಯಾನೇಜ್ಮೆಂಟ್ ಪ್ರೊಸೆಸ್ ಅಪ್ಲಿಕೇಶನ್ ಹಾಕಿ ಎಲ್ಲ ಪ್ರೊಸೆಸ್ ಅನ್ನ ಸ್ಟಾರ್ಟ್ ಮಾಡುತ್ತೆ. ಅದಾಂದ್ರ ಅಪ್ಲಿಕೇಶನ್ ಹಾಕಿದ ನಂತರ ಏನ್ ನಡೀತಾವಲ್ಲ ಪ್ರೊಸೆಸ್, ಫೈಲ್ ಮೂವ್ ಇಲಾಖೆಯಿಂದ ಇಲಾಖೆಗೆ ಫೈಲ್ ಮೂವ್ ಆಗ್ತಿರ್ತಾವಲ್ಲ, ಅದೆಲ್ಲ ಆನ್ಲೈನ್ ನಡೆಯೋದ್ರಿಂದ ಸೊ ಇಲ್ಲಿ ಕರಪ್ಷನ್ ಏನ್ ಪಾತ್ರ ತಡೆ ಹಿಡಿಯಲಾಗಿದೆ. ಕರಪ್ಷನ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕಾಗಿ ಅವ್ರು ಏನ್ ಮಾಡಿದಾರೆ ಅಂದ್ರೆ ಈ ಆನ್ಲೈನ್ ಅಪ್ಲಿಕೇಶನ್ ನ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನೊಂದು ವಿಚಾರ ಸ್ನೇಹಿತರೆ, ಇಲ್ಲಿ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಗೊಂದಲ ಉಂಟಾಗಿದೆ. ಯಾಕಂದ್ರೆ ಒಳ ಮೀಸಲಾತಿಯಲ್ಲಿ ಈಗ SC category 1, 2, 3 ಅಂತೇಳಿ ಅವ್ರು ಏನ್ ಮಾಡಿದ್ದಾರೆ ಅಲ್ಲಿ, ಈಗ ಆಲ್ರೆಡಿ SC ಸಮುದಾಯದ ST ಸಮುದಾಯದ ಒಬ್ರು ಏನಪ್ಪಾ ಅಂದ್ರೆ ಟೈಪ್ ಆಗಿದ್ದಾರೆ ಅಂತ ಅನ್ಕೊಳ್ಳಿ. ಇಲ್ಲಿ ರೋಸ್ಟರ್ ಪ್ರಕಾರ 2022ರ ರೋಸ್ಟರ್ ಪ್ರಕಾರ ರೋಸ್ಟರ್ ಏನ್ ಹೇಳುತ್ತೆ ಅಂತಂದ್ರೆ ಇಲ್ಲಿ ಫಸ್ಟ್ ಒಂದು ಖಾಲಿ ಯಾವ್ದು ಆಕತ್ತಲ್ಲ, ಯಾವ ಶಾಲೆಯಲ್ಲಿ ಒಂದು ಹುದ್ದೆ ಖಾಲಿ ಆಕತ್ತಲ್ಲ ಅಲ್ಲಿ SC ಗೆ ಕೊಡಬೇಕು, SC ಕೊಡಬೇಕು. ಅಲ್ಲಿ ಎ ಕ್ಯಾಟಗರಿ, ಈಗೇನು A, B, C ಅಂತ ಕೇವಲ ಅದು ಎ ಕ್ಯಾಟಗರಿ ಕೊಡಬೇಕು, SC category. ಇನ್ನು ಎರಡನೇ ಹುದ್ದೆ ಯಾವ್ದು ಅಂತಂದ್ರೆ GM ಹುದ್ದೆ. ಅಲ್ಲಿ GM ಅಂತಂದ್ರೆ ಎಲ್ಲ ಬಂದ್ಬಿಟ್ಟು GM ಹುದ್ದೆಗೆ ಎರಡನೇದು ಪೋಸ್ಟ್, ಆ ಶಾಲೆಯಲ್ಲಿ ಎರಡನೇ ಪೋಸ್ಟ್ GM ಹುದ್ದೆಗೆ ಕೊಡಬೇಕು. ಮೊದಲನೇದು ಏನಪ್ಪಾ ಅಂದ್ರೆ SC ಕ್ಯಾಟಗರಿಗೆ ಎ ಕ್ಯಾಟಗರಿಗೆ ಕೊಡಬೇಕು. ಇನ್ನು ಮೂರನೇದು ಯಾವ್ದು ಅಂತಂದ್ರೆ ST ಕೊಡಬೇಕು, ಹೌದಾ? ST ಇಲ್ಲೇನು ಸಮಸ್ಯೆ ಇಲ್ಲ. ಇನ್ನು ನಾಲ್ಕನೇ ಹುದ್ದೆ ಖಾಲಿ ಏನಾದ್ರೂ ಆಗಿದ್ರೆ ಮತ್ತೆ ಏನಪ್ಪಾ ಅಂದ್ರೆ ಅಲ್ಲಿ SC category ಒಳಗ ಬಿ ಗ್ರೇಡ್ ಬಿ ಕ್ಯಾಟಗರಿ ಏನಂತಲ್ಲ ಆ ಹುದ್ದೆಗೆ ಬಿ ಕ್ಯಾಟಗರಿ ನಾಲ್ಕನೇ ಹುದ್ದೆಯನ್ನ ಕೊಡಬೇಕು. ಇನ್ನು ಐದನೇ ಹುದ್ದೆ ಯಾವ್ದು ಅಂತಂದ್ರೆ ಒಳ್ಳೆ ಮತ್ತೆ ಏನಪ್ಪಾ ಅಂದ್ರೆ GM ಗೆ ಬರುತ್ತೆ. ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ಇಲ್ಲಿ ನಾವೇನ್ ನೋಡ್ತೀವಿ ಅಂತಂದ್ರೆ ಫಸ್ಟ್ ಯಾವ ಶಾಲೆಯಲ್ಲಿ ಈಗ ನೋಡ್ಕೊಂಡ್ಬಿಡ್ರಿ, ಯಾವ ಶಾಲೆಯಲ್ಲಿ ಒಂದೇ ಹುದ್ದೆ ಖಾಲಿ ಅಂತಂದ್ರೆ ಅಲ್ಲಿ ಕಂಪಲ್ಸರಿ 2022 ರೋಸ್ಟರ್ ಪ್ರಕಾರ ಸುಪ್ರೀಂ ಕೋರ್ಟ್ ನ ಆದೇಶದ ಅನ್ವಯ ರೋಸ್ಟರ್ ಪ್ರಕಾರ ಏನಾಗತ್ತೆ ಅಂದ್ರೆ SC ಗೆ ಕೆಟಗರಿ ಏನೈತಲ್ಲ ಅವ್ರಿಗೆ ಏನಪ್ಪಾ ಅಂದ್ರೆ ಬರುವಂತದ್ದು. ಎರಡನೇ ಹುದ್ದೆ GM ಗೆ ಬರ್ತಕ್ಕಂಥದ್ದು, ಮೂರನೇ ಹುದ್ದೆ ST ಗೆ ಬರ್ತಕ್ಕಂಥದ್ದು. ಇದು ನೆನ್ಪಿಟ್ಕೊಂಡ್ಬಿಡಿ. ಸೊ ಈ ರೀತಿ ರೋಸ್ಟರ್ನ ಅವ್ರು ಹಂಚಿಕೆ ಮಾಡ್ತಾರೆ. ಇದು ಸ್ವಲ್ಪ ಒಂದಿಷ್ಟು ಸಮಸ್ಯೆ ಯಾರಿಗೆ ಆಗ್ತಿದೆ ಅಂದ್ರೆ, ಈಗ SC ಅಂತೇಳಿ ಆಗಿರ್ತಾರ, SC ಒಳಗ ಬಿ ಅವ್ರು C category ಬಂದ್ರೆ ಅಂತವ್ರಿಗೆ ಏನಪ್ಪಾ ಅಂದ್ರೆ ಕೈ ತಪ್ಪುವಂತ ಸಾಧ್ಯತೆ ಜಾಸ್ತಿ ಇರ್ತದ. ಈಗ ಅವರು SC ಒಳಗನ C category, ಈಗ ಲಂಬಾಣಿ ಬೋವಿ ಅಂತ ಹೇಳ್ತಾರಲ್ಲ, ಅವ್ರು SC ಅಂತೇಳಿ ಬಹಳಷ್ಟು ವರ್ಷಗಳಿಂದ ಅಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ, ಅಂತವ್ರಿಗೆ ಅಲ್ಲಿ ಬಿ ಅಂತೇಳಿ ಬಂದ್ಬಿಡ, ಈ ಎ ಅಂತೇಳಿ ಬಂದ್ಬಿಡುತ್ತೆ, ಅವ್ರಿಗೆ ಏನಪ್ಪಾ ಅಂದ್ರೆ ಸಮಸ್ಯೆ ಉಂಟಾಗತ್ತೆ, ಆಗ್ಬಹುದು. ಓಕೆ, ಸೊ ಇಷ್ಟು. ಈ ಪ್ರಕ್ರಿಯೆ ಇನ್ನೇನು ಕೆಲವೇ ಒಂದು ದಿನಗಳಲ್ಲಿ ಈ ಪ್ರಕ್ರಿಯೆ ಸ್ಟಾರ್ಟ್ ಆಗುತ್ತೆ. ಅನುದಾನಿತ ಶಾಲೆಗಳು ಏನಿದೆಯಲ್ಲ, 6,000 ಶಿಕ್ಷಕರ ನೇಮಕಾತಿ ಏನಿದೆಯಲ್ಲ, ಸೊ ಕೆಲವೇ ದಿನಗಳಲ್ಲಿ ಇದು ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ಇದ್ರದ್ದು ಎಲ್ಲ ಒಂದು ಪ್ರೊಸೆಸ್ ಆಲ್ರೆಡಿ ಸಾಫ್ಟ್ವೇರ್ ರೆಡಿ ಆಗಿ ಎಲ್ಲ ಒಂದು ಮ್ಯಾನೇಜ್ಮೆಂಟ್ ಏನೈತಲ್ಲ, ಏನಂದ್ರೆ ಸರ್ಕಾರದ ಒಂದು ಇನ್ನ ಏನ್ ಮಾಡ್ಬೇಕು, ಸರ್ಕಾರ ಕೆಲಸ ಸಾರ್ವಜನಿಕ ಇದು ಏನು ಶಾಲಾ ಶಿಕ್ಷಣ ಐತಲ್ಲ, ಸೊ ಅದು ಒಂದು ಏನಪ್ಪಾ ಅಂದ್ರೆ ಒಂದು ಪಬ್ಲಿಷ್ ಮಾಡ್ಬೇಕಷ್ಟೇ. ಅದೊಂದು ಏನಪ್ಪಾ ಅಂದ್ರೆ ಬಾಕಿ ಉಳಿದಿದೆ. ಅಂದ್ರೆ ವಾಂಟೆಡ್ ಕರಿಬೇಕು, ಎಷ್ಟು ಹುದ್ದೆಗಳು ಎಲ್ಲಿ ಖಾಲಿ ಇದಾವ ಅನ್ನೋದು ಒಂದು ನೋಟಿಫಿಕೇಶನ್ ಮಾಡ್ಬೇಕು. ಅದು ಮಾತ್ರ ಇನ್ನು ಬಾಕಿ ಇದೆ. ಪದೇ ಪದೇ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ದಯಮಾಡಿ ಕಾಲ್ ಮಾಡಬೇಡಿ, ಯಾಕಂದ್ರೆ ಎಲ್ಲ ಕಾರ್ಯಗಳನ್ನ ಸ್ವೀಕಾರ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ನಿಮಗೆ ಬೇಜಾರ್ ಅನ್ಸ್ಬೋದು. ಬಟ್ ಇಲ್ಲೆಲ್ಲ ನಾನು ನಿಮ್ಗೆ ಹೇಳಿದ್ದೇನೆ ಯಾವ ಪ್ರೊಸೆಸ್ ಏನೇನ್ ಆಗತ್ತೆ ಅಂತ ಹೇಳಿ. ಇಷ್ಟು ಇದು ಸದ್ಯಕ್ಕೆ ಇರ್ತಕ್ಕಂಥ ಮಾಹಿತಿ. ಮತ್ತೆ ಈಗ ಇದೇ ವಾರದಲ್ಲಿ ಅವರು ಮೇಡಮ್ ಅವರು ಮೀಟಿಂಗು ಮಾಡ್ತಂತ ಹೇಳಿದ್ದಾರೆ. ಮತ್ತೆ ಈಗ ರೋಸ್ಟರ್ ಏನಿದೆ ಅಲ್ಲ ಸ್ನೇಹಿತರೆ, ಇದೇ ಏನಪ್ಪಾ ಅಂದ್ರೆ ಫೈನಲ್ ಆಗತ್ತೆ. ರೋಸ್ಟರ್ ಪ್ರಕಾರ ಬಿಟ್ಟು ತುಂಬಲಿಕ್ಕೆ ಬರೋದಿಲ್ಲ. ಓಕೆ, ಹಿಂದೆ ಈಗ ಮತ್ತೆ ಸುಮಾರು ಜನ ಕನ್ಫ್ಯೂಷನ್, ಸರ್ 4 ಹುದ್ದೆಗಳದಾವಲ್ಲ, ಅಲ್ಲಿ ಆಲ್ರೆಡಿ ಏನಪ್ಪಾ ಅಂದ್ರೆ SC ಇದಾರೆ, ಮತ್ತೆ ಯಾಕೆ ಈಗ ಒಂದು 5ನೇ ಹುದ್ದೆ ಖಾಲಿ ಐತೆ ಅಂತ ತಿಳ್ಕೊಳ್ರಿ, ಮತ್ತೆ SC ನ ತುಂಬ್ತಾರಲ್ಲ, ಮತ್ತೆ ಇದು ಯಾಕೆ ಅಂತಂದ್ರೆ, ಸೊ ಇದು ರೋಸ್ಟರ್ ಪ್ರಕಾರ 2022 ರೋಸ್ಟರ್ ಏನ್ ಹೇಳುತ್ತಂದ್ರೆ, ಇನ್ನು ಮುಂಬರ್ತಕ್ಕಂತ ದಿನಗಳಲ್ಲಿ ಯಾವ ಹುದ್ದೆ ಖಾಲಿ ಆಗತ್ತಲ್ಲ ಆ ಹುದ್ದೆಗೆ ಫಸ್ಟ್ ಒನ್ SC ಬರ್ಬೇಕು, ಎರಡನೇದು GM ಬರ್ಬೇಕು, ಆಮೇಲೆ ಮೂರನೇದು ST ಬರ್ಬೇಕು. ಹಿಂಗೆ ಇದು ರೋಸ್ಟರ್ ಪದ್ಧತಿಯ ಮೂಲಕನೇ ಏನಪ್ಪಾ ಅಂದ್ರೆ ಶಿಕ್ಷಕರ ನೇಮಕಾತಿ ಆಗತ್ತೆ. ಸೊ ನಿಮ್ ರೋಸ್ಟರ್ನ ಸರಿಯಾಗಿ ಅರ್ಥ ಮಾಡ್ಕೊಂಡು ನಿಮ್ದು ಯಾವ್ದು ಬರುತ್ತೆ, ಸೊ ನಿಮ್ಮ ಕೆಟಗರಿ ಯಾವ್ದು ಬರುತ್ತಲ್ಲ ಅದನ್ನ ಅರ್ಥ ಮಾಡ್ಕೊಂಡು ಸೊ ನೀವು ಆ ಒಂದು ಹುದ್ದೆಗೆ ಟೈಪ್ ಆಗ್ರಿ. ಮತ್ತೆ ನಿಮ್ಗೆ ಏನಾದ್ರು ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಗಳು, ಎಲ್ಲೆಲ್ಲಿ ಸ್ಕೂಲ್ಗಳು ಖಾಲಿ ಇದಾವ ಅನ್ನೋ ಮಾಹಿತಿ ಬೇಕಾದ್ರೆ ಸೊ ನಮ್ಮ ಕೆಳಗಡೆ ನಂಬರ್ ಇದೆ, ಡಿಸ್ಪ್ಲೇ ನಂಬರ್ ಇದೆ. ಸೊ ಒಂದಿಷ್ಟು ಮಾಹಿತಿಗಳು ನನ್ನ ಹತ್ರ ಇದೆ. ನಿಮ್ಗೆ ನನಗೆ ಯಾವ್ದೇ ರೀತಿ ನೀವು ಫೀಸ್ಗಳನ್ನು ಕೊಡೋದು ಬೇಡ. ಯಾರೋ ಒಬ್ರು ಪುಣ್ಯಾತ್ಮ ಫೀಸ್ಗಳನ್ನು ಕೊಟ್ಟು ಶಾಲೆ ಬಗ್ಗೆ ಮಾಹಿತಿ ಹೇಳ್ತಾ ಇದ್ದಾನೆ, ಸೊ ಅದು ಬೇಡ ನಮ್ಗೆ. ನಮ್ಗೆ ಏನಪ್ಪಾ ಅಂದ್ರೆ ನಿಮ್ಮ ಒಂದು ಸಪೋರ್ಟ್ ಸಿಕ್ಕರೆ ಸಾಕು ನಮ್ಗೆ ಅಷ್ಟೇ, ಬೇರೆ ಏನೋ ಅವಶ್ಯಕತೆ ಇಲ್ಲ. ಇಲ್ಲಿ ಈ ನಂಬರ್ ಕಾಂಟ್ಯಾಕ್ಟ್ ಮಾಡೋದ್ರ ಮೂಲಕ ನನಗೆ ಒಂದಿಷ್ಟು ಶಾಲೆಗಳು ಪರಿಚಯ ಇದೆ. ನಿಮ್ಗೆ ಏನಾದ್ರು ಟೈಪ್ ಆಗ್ಬೇಕಂತಂದ್ರೆ ಸೊ ಕಾಂಟ್ಯಾಕ್ಟ್ ಮಾಡಬಹುದು. ಓಕೆ ಸ್ನೇಹಿತರೆ, ಎಲ್ಲರಿಗೂ ವಾಚ್ ಮಾಡೋದಕ್ಕಾಗಿ ಧನ್ಯವಾದಗಳು. ಹೆಚ್ಚಿನ ಮಾಹಿತಿಗಾಗಿ Telegram group ಇದೆ, ಸೊ ದಯವಿಟ್ಟು ಅಲ್ಲಿ ಜಾಯಿನ್ ಆಗ್ರಿ ಅಂತ ಹೇಳ್ತಾ ಸೊ ಎಲ್ಲರಿಗೂ ಧನ್ಯವಾದ.